ಸ್ನೇಹಿತರೆ, ನೀವು ಹೋಗುವಂತ ಈ ಆಸ್ಪತ್ರೆಗಳು ಯಾವ್ಯಾವ ಇದ್ದಾವೆ, ಸಂಪೂರ್ಣವಾಗಿ ನಕಲಿ ಆಗಿರ್ತವೆ. ನೀವು ಟ್ರೀಟ್ಮೆಂಟ್ ಯಾರ ಹತ್ರ ತಗೊಳ್ತಾ ಇದ್ರೆ ಆ ಡಾಕ್ಟರ್ಗಳು ಕೂಡ ಸಂಪೂರ್ಣವಾಗಿ ನಕಲಿ ಆಗಿರ್ತಾರೆ. ಯಾಕಪ್ಪ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ MBBS ಮಾಡಿರುವಂತಹ ವ್ಯಕ್ತಿ ಮಾತ್ರ ಆ ಒಬ್ಬ ರೋಗಿನ ಅರ್ಥ ಮಾಡ್ಕೊಂಡು ಅವ್ನಿಗೆ ಇಂಜೆಕ್ಷನ್ ಆಗಿರ್ಬೋದು, ಮಾತ್ರೆಯನ್ನ ಕೊಡೋದಕ್ಕೆ ಅಧಿಕಾರ ಇರುವಂತದ್ದು. ಸುತ್ತೋಲೆ ಅದೇ ರೀತಿಯಾಗಿ ಇದೆ. ಆದ್ರೆ ನಾವು ಸಣ್ಣ ಪುಟ್ಟ ಒಂದು ಕ್ಲಿನಿಕ್ ಎಲ್ಲ ನೋಡ್ತೀವಿ, ಸಣ್ಣ ಪುಟ್ಟ ಕ್ಲಿನಿಕ್ ಹೋಗ್ತಾರೆ, ಟ್ರೀಟ್ಮೆಂಟ್ ತಗೊಳ್ತಾರೆ. ಬಟ್ ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರು ಯಾರನ್ನು ಕೂಡ ಅಧಿಕೃತವಾಗಿ KPME ಇಂದ ಪರ್ಮಿಷನ್ ತಗೊಂಡಿರಲ್ಲ. ಮತ್ತೆ ಆ ಡಾಕ್ಟರ್ ಯಾರಾಗಿರ್ತಾರೆ ಅಂದ್ರೆ, ಹೋಮಿಯೋಪತಿ, ಆಯುರ್ವೇದಿಕ್ ಸಂಬಂಧಪಟ್ಟಂಗೆ, ಇಲ್ಲ ಯಾವ್ದೋ ನರ್ಸಿಂಗ್ ಮಾಡ್ಕೊಂಡಿರ್ತಾರೆ, ಇಲ್ಲ ಯಾವ್ದೋ ಒಂದು ಡಾಕ್ಟರ್ ಕಾಂಪೌಂಡರ್ ಕೆಲಸ ಮಾಡ್ಕೊಂಡು, ಇಲ್ಲ ಯಾವ್ದೋ ಹಾಸ್ಪಿಟಲ್ಗೆ ಕೆಲಸ ಕೂಡ ಮಾಡ್ಕೊಂಡು, ಇಲ್ಲ ಒಂದು BMS ಮಾಡ್ಕೊಂಡು, ಅವರು ಒಂದು ಕ್ಲಿನಿಕ್ ಇಟ್ಕೊಂಡು ಬರುವ ರೋಗಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ. ಜೊತೆಗೆ ಮೆಡಿಕಲ್ ಕೂಡ ಅವರೇ ರೆಪ್ರೆಸೆಂಟ್ ಮಾಡ್ತಾರೆ. ಆ ಮೆಡಿಕಲ್ ಡಿ ಫಾರ್ಮ್ ಆಗಿದೆ, ಬಿ ಫಾರ್ಮ್ ಅಧಿಕೃತವಾಗಿರಲ್ಲ. ಅದು ಸಂಬಂಧಪಟ್ಟ ಡ್ರಗ್ ಕಂಟ್ರೋಲ್ ಇಂದನೂ ಪರ್ಮಿಷನ್ ಇರಲ್ಲ ಅವ್ರಿಗೆ ಯಾವ್ದು. ಮತ್ತೆ ಬಯೋ ಸಂಬಂಧಪಟ್ಟಂಗೆ, ಮೆಡಿಕಲ್ ಸಂಬಂಧಪಟ್ಟಂಗೆ ಆ ವೇಸ್ಟ್ ಏನ್ ರವಾನೆ ಮಾಡಬೇಕು ಅಂತ ಒಂದು ವಿಚಾರವನ್ನೇ ಗೊತ್ತಿರಲ್ಲ. ಸೊ ಇವೆಲ್ಲ ಅಂಶಗಳನ್ನ ಗಣನೆ ತಗೊಂಡು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಹೋಗುವಂತ ಕ್ಲಿನಿಕ್ ಗಳಿಗೆ ಪರ್ಮಿಷನ್ ಆಗಿದ್ಯಾ, ಮತ್ತೆ ಅಲ್ಲಿರುವ ಡಾಕ್ಟರ್ ಎಜುಕೇಶನ್ ಏನಾಗಿದೆ, ಅಧಿಕೃತವಾಗಿ ನೋಂದಣಿ ತಗೊಂಡಿದಾರಾ, ಮತ್ತೆ ಅವ್ರು ನಮ್ಗೆ ಇಂಜೆಕ್ಷನ್ ಕೊಡಬಹುದಾ, ಮತ್ತೆ ಅವರಿಂದ ಮಾತ್ರೆ ತಗೊಳ್ಬಹುದಾ ಅಂತ ಪರಿಗಣನೆ ತಗೊಂಡು ದಯಮಾಡಿ ಅಂತ ನಕಲಿಗಳು ಕಂಡಂತ ಬಂದಲ್ಲಿ DHOಗೆ, THOಗೆ, ಇಲ್ಲ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ದಯಮಾಡಿ ದೂರನ್ನ ಕೊಡಿ. ಇಂಥ ವಿಚಾರಗಳಿಗೆ, ಇಂಥ ಅಕ್ರಮಗಳಿಗೆ ಕಡಿವಾಣವನ್ನು ಹಾಕುವಂತ ಕೆಲಸವನ್ನ ಮಾಡಬೇಕಾಗ್ತದೆ ನೀವೆಲ್ಲರೂ ಕೂಡ. ಸ್ನೇಹಿತರೆ, ನೀವು ಹೋಗುವಂತ ಈ ಆಸ್ಪತ್ರೆಗಳು ಯಾವ್ಯಾವ ಇದ್ದಾವೆ, ಸಂಪೂರ್ಣವಾಗಿ ನಕಲಿ ಆಗಿರ್ತವೆ. ನೀವು ಟ್ರೀಟ್ಮೆಂಟ್ ಯಾರ ಹತ್ರ ತಗೊಳ್ತಾ ಇದ್ರೆ ಆ ಡಾಕ್ಟರ್ಗಳು ಕೂಡ ಸಂಪೂರ್ಣವಾಗಿ ನಕಲಿ ಆಗಿರ್ತಾರೆ. ಯಾಕಪ್ಪ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ MBBS ಮಾಡಿರುವಂತಹ ವ್ಯಕ್ತಿ ಮಾತ್ರ ಆ ಒಬ್ಬ ರೋಗಿನ ಅರ್ಥ ಮಾಡ್ಕೊಂಡು ಅವ್ನಿಗೆ ಇಂಜೆಕ್ಷನ್ ಆಗಿರ್ಬೋದು, ಮಾತ್ರೆಯನ್ನ ಕೊಡೋದಕ್ಕೆ ಅಧಿಕಾರ ಇರುವಂತದ್ದು. ಸುತ್ತೋಲೆ ಅದೇ ರೀತಿಯಾಗಿ ಇದೆ. ಆದ್ರೆ ನಾವು ಸಣ್ಣ ಪುಟ್ಟ ಒಂದು ಕ್ಲಿನಿಕ್ ಎಲ್ಲ ನೋಡ್ತೀವಿ, ಸಣ್ಣ ಪುಟ್ಟ ಕ್ಲಿನಿಕ್ ಹೋಗ್ತಾರೆ, ಟ್ರೀಟ್ಮೆಂಟ್ ತಗೊಳ್ತಾರೆ. ಬಟ್ ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರು ಯಾರನ್ನು ಕೂಡ ಅಧಿಕೃತವಾಗಿ KPME ಇಂದ ಪರ್ಮಿಷನ್ ತಗೊಂಡಿರಲ್ಲ. ಮತ್ತೆ ಆ ಡಾಕ್ಟರ್ ಯಾರಾಗಿರ್ತಾರೆ ಅಂದ್ರೆ, ಹೋಮಿಯೋಪತಿ, ಆಯುರ್ವೇದಿಕ್ ಸಂಬಂಧಪಟ್ಟಂಗೆ, ಇಲ್ಲ ಯಾವ್ದೋ ನರ್ಸಿಂಗ್ ಮಾಡ್ಕೊಂಡಿರ್ತಾರೆ, ಇಲ್ಲ ಯಾವ್ದೋ ಒಂದು ಡಾಕ್ಟರ್ ಕಾಂಪೌಂಡರ್ ಕೆಲಸ ಮಾಡ್ಕೊಂಡು, ಇಲ್ಲ ಯಾವ್ದೋ ಹಾಸ್ಪಿಟಲ್ಗೆ ಕೆಲಸ ಕೂಡ ಮಾಡ್ಕೊಂಡು, ಇಲ್ಲ ಒಂದು BMS ಮಾಡ್ಕೊಂಡು, ಅವರು ಒಂದು ಕ್ಲಿನಿಕ್ ಇಟ್ಕೊಂಡು ಬರುವ ರೋಗಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ. ಜೊತೆಗೆ ಮೆಡಿಕಲ್ ಕೂಡ ಅವರೇ ರೆಪ್ರೆಸೆಂಟ್ ಮಾಡ್ತಾರೆ. ಆ ಮೆಡಿಕಲ್ ಡಿ ಫಾರ್ಮ್ ಆಗಿದೆ, ಬಿ ಫಾರ್ಮ್ ಅಧಿಕೃತವಾಗಿರಲ್ಲ. ಅದು ಸಂಬಂಧಪಟ್ಟ ಡ್ರಗ್ ಕಂಟ್ರೋಲ್ ಇಂದನೂ ಪರ್ಮಿಷನ್ ಇರಲ್ಲ ಅವ್ರಿಗೆ ಯಾವ್ದು. ಮತ್ತೆ ಬಯೋ ಸಂಬಂಧಪಟ್ಟಂಗೆ, ಮೆಡಿಕಲ್ ಸಂಬಂಧಪಟ್ಟಂಗೆ ಆ ವೇಸ್ಟ್ ಏನ್ ರವಾನೆ ಮಾಡಬೇಕು ಅಂತ ಒಂದು ವಿಚಾರವನ್ನೇ ಗೊತ್ತಿರಲ್ಲ. ಸೊ ಇವೆಲ್ಲ ಅಂಶಗಳನ್ನ ಗಣನೆ ತಗೊಂಡು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಹೋಗುವಂತ ಕ್ಲಿನಿಕ್ ಗಳಿಗೆ ಪರ್ಮಿಷನ್ ಆಗಿದ್ಯಾ, ಮತ್ತೆ ಅಲ್ಲಿರುವ ಡಾಕ್ಟರ್ ಎಜುಕೇಶನ್ ಏನಾಗಿದೆ, ಅಧಿಕೃತವಾಗಿ ನೋಂದಣಿ ತಗೊಂಡಿದಾರಾ, ಮತ್ತೆ ಅವ್ರು ನಮ್ಗೆ ಇಂಜೆಕ್ಷನ್ ಕೊಡಬಹುದಾ, ಮತ್ತೆ ಅವರಿಂದ ಮಾತ್ರೆ ತಗೊಳ್ಬಹುದಾ ಅಂತ ಪರಿಗಣನೆ ತಗೊಂಡು ದಯಮಾಡಿ ಅಂತ ನಕಲಿಗಳು ಕಂಡಂತ ಬಂದಲ್ಲಿ DHOಗೆ, THOಗೆ, ಇಲ್ಲ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ದಯಮಾಡಿ ದೂರನ್ನ ಕೊಡಿ. ಇಂಥ ವಿಚಾರಗಳಿಗೆ, ಇಂಥ ಅಕ್ರಮಗಳಿಗೆ ಕಡಿವಾಣವನ್ನು ಹಾಕುವಂತ ಕೆಲಸವನ್ನ ಮಾಡಬೇಕಾಗ್ತದೆ ನೀವೆಲ್ಲರೂ ಕೂಡ.
ಸ್ನೇಹಿತರೆ, ನೀವು ಹೋಗುವಂತ ಈ ಆಸ್ಪತ್ರೆಗಳು ಯಾವ್ಯಾವ ಇದಾವೆ, ಸಂಪೂರ್ಣವಾಗಿ ನಕಲಿ ಆಗಿರ್ತವೆ. ನೀವು ಟ್ರೀಟ್ಮೆಂಟ್ ಯಾರ ಹತ್ರ ತಗೊಳ್ತಾ ಇದ್ರೆ ಆ ಡಾಕ್ಟರ್ಗಳು ಕೂಡ ಸಂಪೂರ್ಣವಾಗಿ ನಕಲಿ ಆಗಿರ್ತಾರೆ. ಯಾಕಪ್ಪ ಈ ವಿಚಾರವನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ MBBS ಮಾಡಿರುವಂತಹ ವ್ಯಕ್ತಿ ಮಾತ್ರ ಆ ಒಬ್ಬ ರೋಗಿನ ಅರ್ಥ ಮಾಡ್ಕೊಂಡು ಅವ್ನಿಗೆ ಇಂಜೆಕ್ಷನ್ ಆಗಿರ್ಬೋದು, ಮಾತ್ರೆಯನ್ನ ಕೊಡೋದಕ್ಕೆ ಅಧಿಕಾರ ಇರುವಂತದ್ದು. ಸುತ್ತೋಲೆ ಅದೇ ರೀತಿಯಾಗಿ ಇದೆ. ಆದ್ರೆ ನಾವು ಸಣ್ಣ ಪುಟ್ಟ ಒಂದು ಕ್ಲಿನಿಕ್ ಎಲ್ಲ ನೋಡ್ತೀವಿ, ಸಣ್ಣ ಪುಟ್ಟ ಕ್ಲಿನಿಕ್ ಹೋಗ್ತಾರೆ, ಟ್ರೀಟ್ಮೆಂಟ್ ತಗೊಳ್ತಾರೆ. ಬಟ್ ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರು ಯಾರನ್ನು ಕೂಡ ಅಧಿಕೃತವಾಗಿ KPME ಇಂದ ಪರ್ಮಿಷನ್ ತಗೊಂಡಿರಲ್ಲ. ಮತ್ತೆ ಆ ಡಾಕ್ಟರ್ ಯಾರಾಗಿರ್ತಾರೆ ಅಂದ್ರೆ, ಹೋಮಿಯೋಪತಿ, ಆಯುರ್ವೇದಿಕ್ ಸಂಬಂಧಪಟ್ಟಂಗೆ, ಇಲ್ಲ ಯಾವ್ದೋ ಒಂದು ನರ್ಸಿಂಗ್ ಮಾಡ್ಕೊಂಡಿರ್ತಾರೆ, ಇಲ್ಲ ಯಾವ್ದೋ ಒಂದು ಡಾಕ್ಟರ್ ಕಾಂಪೌಂಡರ್ ಕೆಲಸ ಮಾಡ್ಕೊಂಡು, ಇಲ್ಲ ಯಾವ್ದೋ ಹಾಸ್ಪಿಟಲ್ಗೆ ಕೆಲಸ ಕೂಡ ಮಾಡ್ಕೊಂಡು, ಇಲ್ಲ ಒಂದು BAMS ಮಾಡ್ಕೊಂಡು, ಅವರು ಒಂದು ಕ್ಲಿನಿಕ್ ಇಟ್ಕೊಂಡು ಬರುವ ರೋಗಿಗೆ ಟ್ರೀಟ್ಮೆಂಟ್ ಮಾಡ್ತಾ ಇರ್ತಾರೆ. ಜೊತೆಗೆ ಮೆಡಿಕಲ್ ಕೂಡ ಅವರೇ ರೆಪ್ರೆಸೆಂಟ್ ಮಾಡ್ತಾರೆ. ಆ ಮೆಡಿಕಲ್ ಡಿ ಫಾರ್ಮ್ ಆಗಿದೆ, ಬಿ ಫಾರ್ಮ್ ಅಧಿಕೃತವಾಗಿರಲ್ಲ. ಅದು ಸಂಬಂಧಪಟ್ಟ ಡ್ರಗ್ ಕಂಟ್ರೋಲ್ ಇಂದನೂ ಪರ್ಮಿಷನ್ ಇರಲ್ಲ ಅವ್ರಿಗೆ ಯಾವ್ದು. ಮತ್ತೆ ಬಯೋ ಸಂಬಂಧಪಟ್ಟಂಗೆ, ಮೆಡಿಕಲ್ ಸಂಬಂಧಪಟ್ಟಂಗೆ ಆ ವೇಸ್ಟ್ ಏನ್ ರವಾನೆ ಮಾಡಬೇಕು ಅಂತ ವಿಚಾರವನ್ನೇ ಗೊತ್ತಿರಲ್ಲ. ಸೊ ಇವೆಲ್ಲ ಅಂಶಗಳನ್ನ ಗಣನೆ ತಗೊಂಡು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಹೋಗುವಂತ ಕ್ಲಿನಿಕ್ ಗಳಿಗೆ ಪರ್ಮಿಷನ್ ಆಗಿದ್ಯಾ, ಮತ್ತೆ ಅಲ್ಲಿರುವ ಡಾಕ್ಟರ್ ಎಜುಕೇಶನ್ ಏನಾಗಿದೆ, ಅಧಿಕೃತವಾಗಿ ನೋಂದಣಿ ತಗೊಂಡಿದಾರಾ, ಮತ್ತೆ ಅವ್ರು ನಮ್ಗೆ ಇಂಜೆಕ್ಷನ್ ಕೊಡಬಹುದಾ, ಮತ್ತೆ ಅವರಿಂದ ಮಾತ್ರೆ ತಗೊಳ್ಬಹುದಾ ಅಂತ ಪರಿಗಣನೆ ತಗೊಂಡು ದಯಮಾಡಿ ಅಂತ ನಕಲಿಗಳು ಕಂಡಂತ ಬಂದಲ್ಲಿ DHOಗೆ, THOಗೆ, ಇಲ್ಲ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ದಯಮಾಡಿ ದೂರನ್ನ ಕೊಡಿ. ಇಂಥ ವಿಚಾರಗಳಿಗೆ, ಇಂಥ ಅಕ್ರಮಗಳಿಗೆ ಕಡಿವಾಣವನ್ನು ಹಾಕುವಂತ ಕೆಲಸವನ್ನ ಮಾಡಬೇಕಾಗ್ತದೆ ನೀವೆಲ್ಲರೂ ಕೂಡ.